ಉಳ್ಳಾಗಡ್ಡಿ ಅಂತ ಅವ್ರು ಗೊತ್ತಿಲ್ಲ.
ಏ ಬರುತ್ತೆ, ಹೊರಗೆ ಹಾಕ್ಬೇಡ್ರಿ.
ಏಳು ವಾಚ್ ಕೊಡ್ತೀನಿ ಎಲ್ಲ ನಾನು ನೋಡಿದ್ದೀನಿ.
ಸಮಿತಿಯನ್ನು ಮಾಡಿ ಅದನ್ನು ರಚನೆ ಮಾಡಿ ಆಗುತ್ತೋ ಇಲ್ಲೋ ಅಂತಕ್ಕಂಥ ಉತ್ಕಂತ ಕೆಲಸಗಳು ಪದೇ ಪದೇ ಆಗ್ತಕ್ಕಂಥ ಸಂದರ್ಭ ಅದಾವ. ಒಬ್ಬ ವ್ಯಕ್ತಿಯನ್ನ ಬೆಂಬಲಿಸ್ತಕ್ಕಂಥದ್ದು, ಒಬ್ಬ ರಾಜಕೀಯ ಪಕ್ಷವನ್ನು ಬೆಂಬಲಿಸ್ತಕ್ಕಂಥದ್ದು ಇದು ನಡೀತಕ್ಕಂಥದ್ದಲ್ಲ, ಇದು ಆಗಬಾರದು. ಸಂಪೂರ್ಣ ಸಮಾಜವನ್ನ ಇಟ್ಕೊಂಡು ಕೆಲಸ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ನಾವು ಟ್ರಸ್ಟ್ಗಳಾಗಿ ಕೆಲಸ ಮಾಡ್ಯಾರ. ವಿಚಾರವಾಗಿ ನಮ್ಮ ಮೂಲಭೂತ ಏನು ತತ್ವಗಳಿಗೆ ಧಕ್ಕೆ ಬಂದಾಗ ನಾವು ಈಗ ಗಂಭೀರವಾಗಿ ವಿಚಾರ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗಾಗಲೇ ಅದರ ಬಗ್ಗೆ ತಮ್ಮ ಗಮನಕ್ಕೆ ಬಹಳಷ್ಟು ವಿಚಾರಗಳು ಈ ನಿಬಂಧನೆಗೊಳಪಟ್ಟು ಸ್ವಾಮಿಗಳನ್ನ ಪೀಠಾಧ್ಯಕ್ಷರು ಮಾಡಿದ್ದೇವೆ. ವಿಜಯಾನಂದ ಕಾಶಪ್ಪನವರು ನಾವೆಲ್ಲ ಹೋಗಿದ್ದೇವೆ, ಬೆಂಗಳೂರವರೆಗೆ ಹೋಗಿದ್ದೇವೆ, ತುಮಕೂರವರೆಗೆ ಹೋಗಿದ್ದೇವೆ, ಬಹಳಷ್ಟು ಜನ ಇನ್ವಾಲ್ವ್ ಮಾಡಿದ್ದೇವೆ. ಅದರಲ್ಲಿ ಒಂದು ಇಂಚು ತಪ್ಪದಂಗೆ ನಡೆದವರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತಕ್ಕಂಥದ್ದು. ಅದೇ ರೀತಿ ಸಮಾಜದ ಲಕ್ಷಾಂತರ ಜನ ಅವರು ಸಹ ಈ ಸಂದರ್ಭದಲ್ಲಿ ಉಪಸ್ಥಿತರ. ನಮ್ಮ ಮಾಜಿ ಶಾಸಕರು ಅಕ್ಕಿಯವರು ಅದಾರ, ನಮ್ಮ ಚಿಕ್ಕನಗೌಡರು ಅದಾರ, ನಮ್ಮ LM ಪಾಟೀಲ್ರು ಬಹಳ ಹಿರಿಯರು, ಕೂಡಲ ಸಂಘದಲ್ಲೇ.
ಮಲ್ಲಾಪುರ ರಾಜಶೇಖರ ಕರೆ.
ಕಲಾಪಂಕರಿ.
ಸ್ಟಾರ್ಟ್ ಮಾಡೋಣ. ಓಕೆ.
ತಗೊಳ್ಳಬಾರದು ನಮ್ಮ ವೇದಿಕೆಯಲ್ಲಿ. ಯಾಕಂದ್ರೆ ನನಗೂ ಒಂದು ಜವಾಬ್ದಾರಿ ಇದೆ. ನಾನು ಕೂಡ ಪ್ರಮುಖವಾಗಿ ಆ ಹೋರಾಟದಲ್ಲಿ ಭಾಗವಹಿಸಿದವನು. ನಾನು 712 ಕಿಲೋಮೀಟರ್, 1 ಕಿಲೋಮೀಟರ್ ಕೂಡ ನಾನು ಬಿಡದೆ ನಡೆದಂತವನು ಗುರುಗಳ ಜೊತೆಗೆ. ಆದ್ರೆ ಇವರು ವೇದಿಕೆ, ಎಲ್ಲ ವೇದಿಕೆಯಲ್ಲಿ ಬಳಕೆ ಮಾಡಿಕೊಂಡ್ರು. ಆದ್ರೆ ಹಿಂದೂವಾಗಿ ಹಿಂದೂ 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 ಅಂತ ನಮಗೆ ಧರ್ಮ ಇದೆ, ನಮ್ದು ಲಿಂಗಾಯತ ಧರ್ಮ ಇದೆ ನಮ್ದು. ಇವರು ತಮ್ಮ ವೈಯಕ್ತಿಕವಾಗಿ ಒಮ್ಮೆ ಬಸವಣ್ಣವರು ಬೈತಾರ, ಮತ್ತೆ ಎಲ್ಲರನ್ನೂ ಬೈತಾರ. ಇದು ಅವ್ರ ನಡೆ ಇದು. ಅವಾಗ ಆ ಯಡಿಯೂರಪ್ಪನವರು ಬೈದಾರೆ, ಈಗೂ ಬೈತಾರಲ್ಲ. ಹೊತ್ತೊಂಟ್ರ ಬೆಳಿಗ್ಗೆ ಹೊತ್ತೊಂಟ್ರ ಯಡಿಯೂರಪ್ಪನವ್ರ ಮಗನ ಅವ್ರು ಬೇಯಿಲ್ಲ ಅಂದ್ರೆ ಅವರಿಗೆ ಊಟ ತಿಂದಿದ್ದು ಅರಗದೇ ಇಲ್ಲ.
ಹಿಂದೆ ಇದೇ ಸ್ವಾಮೀಜಿಯವ್ರನ್ನ ಟಿಕೆಟ್ ಕೇಳೋಕೆ ಡೆಲ್ಲಿಗೆ ಕರ್ಕೊಂಡು ಹೋದೋ ರಾಜಕೀಯ ಅನ್ನೋದು ಈಗ
ನೋಡಿ, ಸಮಾಜದ ವ್ಯಕ್ತಿಗಳಿಗೆ ಬಹುತೇಕ ನಾವು ಜನಪ್ರತಿನಿಧಿಗಳು ಬಹಳಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ, ಗುರುಗಳಾಗಿ ಅವ್ರ ಜೊತೆಗೆ ನಿಂತಿದ್ದಾರೆ. ಆದ್ರೆ ಇವತ್ತು ಸಮಾಜಕ್ಕೆ ಇವತ್ತು ಹೇಳಿದ್ರಲ್ಲ ನಮ್ಮ ಸೂಟಿ ಸಾಹೇಬರು, ಮಂತ್ರಿ ಮಾಡಂತ ಹೇಳ್ಬೋದು, ಮುಖ್ಯಮಂತ್ರಿ ಮಾಡಂತ ಹೇಳ್ಬೋದು. ಆದ್ರೆ ಒಂದು ಪಕ್ಷ ನಿರ್ಣಯ ತೆಗೆದುಕೊಂಡೈತಿ ಇಲ್ಲಿ, ಅದು ಬಹಳ ಮುಖ್ಯವಾದಂಥದ್ದು. ಒಂದು ಪಕ್ಷದ ಅಡಿಯಲ್ಲಿ ನಾವು ಕೆಲಸ ಮಾಡೋದ್ನಾಗ ಪಕ್ಷ ನಿರ್ಣಯ ತೆಗೆದುಕೊಂಡಾಗ ಗುರುಗಳು ಸಮುದಾಯ ಎದ್ದಿಂದಿರುವಂತದ್ದು ಎಷ್ಟು ಸರಿ? ಸರಿನಾ?
ಟಿಕೆಟ್ ಕೇಳಕ್ ಹೋಗಿದ್ದು
ನೋಡಿ, ಟಿಕೆಟ್ ಕೇಳಕ್ಕೆ ನೋಡಿ, ನಂದಲ್ಲ ಟಿಕೆಟ್ ಕೇಳಕ್ ನಾನು ಎಂದೂ ಕರ್ಕೊಂಡು ಯಾರಿಗೂ ಹೋಗಿಲ್ಲ. ನಾನು ಗುರುಗಳನ್ನ ಎಲ್ಲಿ ಬಳಕೆ ಮಾಡಿಲ್ಲ, ರಾಜಕಾರಣವಾಗಿ ನಾನು ಎಲ್ಲಿ ಬಳಕೆ ಮಾಡಿಲ್ಲ.
ನೇರ.
ನಾನು ಅದನ್ನು ಬೇಕಾದ್ರೆ ಬಹಿರಂಗವಾಗಿ ಎಲ್ಲಿ ಬೇಕಾದ್ರೂ ನಿಂತ ಹೇಳಿದ್ರೆ ಹೇಳ್ತೀನಿ. ಇವ್ರು ಗುರುಗಳು ನಿನ್ನೆ ಒಂದು ಮಾಧ್ಯಮದಲ್ಲಿ ಹೇಳಿದ್ರು, ಏನು ಇವರು ಎಲ್ಲಿದ್ರು, ಪಾದಯಾತ್ರೆ ಪ್ರಾರಂಭ ಆಗಿಂದ ಸಂಘಟನೆ ಆಯ್ತಂತ. ಇವರೆಲ್ಲ 85 ವರ್ಷ, 85 ವರ್ಷದಿಂದ ಅವರು ಸಂಘಟನೆ ಮಾಡ್ಕೊಂತ ಬಂದಾರ ನಮ್ಮ ತಂದೆಯವ್ರ ಜೊತೆಗೆ. ನಮ್ಮ ತಂದೆಯವರು ಇವತ್ತಿಲ್ಲ, ಆದ್ರೆ ಇವರು ಗುರುಗಳು ಬಂದ್ಮೇಲೆ ಸಂಘಟನೆ ಆತ. ಅವ್ರು ಹೇಳ್ತಾರ ಯಾರ್ಯಾರು ಎಲ್ಲಿದ್ರು ಇವ್ರಿಗೆ ಹೋರಾಟ ಮಾಡಬೇಡ ಅಂತ ಹೇಳಿದಂತೆ. ನಾನು ಕೂಡಲ ಸಂಗಮ ಆಣಿ ಸಂಗಮೇಶ್ವರ ದೇವರ ಮೇಲೆ ನಾನು ಪ್ರಮಾಣ ಮಾಡ್ತೀನಿ, ನಾನು ಯಾವತ್ತೂ ಗುರುಗಳಿಗೆ ಹೋರಾಟ ನಿಲ್ಲಿಸ್ರಿ, ಹೋರಾಟ ಮಾಡಬಾರ್ರಿ ಅಂತ ಹೇಳಿದವರ ನಾನು ಅದ್ರ ಜೊತೆಗೆ ನಿಂತವ. ಅವ್ರ ಜೊತೆಗೆ ಯಾರು ಇದ್ದಿದ್ದಿಲ್ಲ, ಇದೇ ಬಸವನಗೌಡರು ಇದ್ದಿದ್ದಿಲ್ಲ, ಇನ್ನೊಬ್ರು ಇದ್ದಿದ್ದಿಲ್ಲ. ಅಲ್ಲಿ ನಾವು ಟ್ರಸ್ಟ್ ಅವ್ರು ನಿಂತಲ್ಲಿ ಅದು ಹೋರಾಟ ಪ್ರಾರಂಭ ಆಯ್ತು. ಅಲ್ಲಿ ಏನೇನಾಯ್ತು ಅನ್ನೋದನ್ನ ಅದನ್ನ ಸಂದರ್ಭ ಬಂದಾಗ ಬಿಚ್ಚಿಡ್ತೀನಿ. ಇವ್ರು ಎಷ್ಟು ಸಂಸ್ಥೆ ಮಾಡ್ಕೊಂಡ್ರ ಗುರುಗಳು, ಇವ್ರು ವೈಯಕ್ತಿಕ ಎದಕ್ ಬೇಕ್ರಪ್ಪ ಇವ್ರಿಗೆ? ಗುರುಗಳಾದ್ಮೇಲೆ ಧರ್ಮ, ಒಂದು ಧರ್ಮದ ಗುರುಗಳಾದ್ಮೇಲೆ ಒಂದು ಟ್ರಸ್ಟಿನ ಅಡಿಯಲ್ಲಿದ್ದಾಗ ಇವ್ರು ವೈಯಕ್ತಿಕ ಸಂಸ್ಥೆಗಳನ್ನ ಯಾಕೆ ಮಾಡ್ಕೊಂಡ್ರ? ದಾವಣಗೆರೆಗೆ ಹೋಗ್ರಿ, ಒಂದು ದೊಡ್ಡ ಸಂಸ್ಥೆ ಮಾಡ್ಕೊಂಡ್ರ. ಕೂಡಲ ಸಂಗಮದಾಗ ಒಂದು ಶಾಲೆ ಪ್ರಾರಂಭ ಮಾಡಿದ್ದಾರೆ, ಅವ್ರು ವೈಯಕ್ತಿಕ ಸ್ವಯಂ ಘೋಷಿತ. ಯಾಕೆ ಬೇಕು ಇವು ಗುರುಗಳಿಗೆ ಇವೆಲ್ಲ ಆಸೆ? ಇವತ್ತು ದಾವಣಗೆರೆಯಲ್ಲಿ ಏನೋ ಒಂದು ಕಾಲೇಜು ಸಂಸ್ಥೆಯನ್ನು ನಡೆಸ್ತಾ ಇದಾರಲ್ಲ, ಅದು ಎಷ್ಟು ಸ್ವಂತ ಕಟ್ಟಡ, ಸ್ವಂತ ಜಾಗೆ, ಅದಕ್ಕೆ ದುಡ್ಡು ಎಲ್ಲಿ ಬಂತು ಗುರುಗಳಿಗೆ?
ಅಲ್ಲ ಸರ್, ಈಗ ಬಯಲಾದಲ್ಲೇ ಇದೆ ಅಲ್ಲ, ಈಗ ಮಾಡ್ಕೋಬಾರ್ದಂತ ಆದ್ರೂ ಕೂಡ ನೀವು ಇಲ್ಲಿವರೆಗೂ ಯಾಕೆ ಸುಮ್ಮನೆ?
ನಿಮ್ ಬೈಲಾದಲ್ಲಿ ಟ್ರಸ್ಟ್ ಬೈಲಾದಲ್ಲಿ ಯಾವುದೇ ವೈಯಕ್ತಿಕ ಆಸ್ತಿ ಮಾಡಬಾರ್ದು.
ವೈಯಕ್ತಿಕ ಮಾಡ್ಕೋಬಾರ್ದಂತ ನಮ್ಮ ಟ್ರಸ್ಟ್ ಅಲ್ಲಿ ಇದೆ. ಅವ್ರಿಗೆ ಹಲವಾರು ಬಾರಿ ನಾವು ತಿಳಿಸಿದೀವಿ ಇದನ್ನ.
ಯಾಕೆ ಅವಕಾಶ ಕೊಟ್ರಿ ಅಂತ
ನೋಟಿಸ್ ಕೂಡ ನಮ್ಮ ಅಧ್ಯಕ್ಷರು ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅವರಿಗೆ ಒಂದ್ಸಾರಿ, ಅದಕ್ಕೆ ಉತ್ತರ ಕೂಡ ಕೊಟ್ಟರು ಅವರು.
ಮಾತಾಡಿದ್ ಕೊಟ್ಟಿದಾರ ಅವರು, ಈ ಆಸ್ತಿ ಬಗ್ಗೆ ಏನಾದ್ರು ಕೊಟ್ಟಿದಾರ?
ಆಸ್ತಿ ಮಾಡ್ಕೊಂಡಿದ್ದು ಕೊಟ್ಟಿಲ್ಲ.
ಹೌದೌದು, ಇತ್ತೀಚೆಗೆ ಆದಂತ ಬೆಳವಣಿಗೆಗಳು ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಇತ್ತೀಚೆಗೆ ಈ 3 ವರ್ಷ ನಾವು ಏನು ಹೋರಾಟ ಮಾಡಿದ್ವಿ, 3 ವರ್ಷ ಹೋರಾಟ ಮಾಡಿದಾಗ ಪಕ್ಷಾತೀತವಾದ ಹೋರಾಟ ಇತ್ತು ನಮ್ದು. ನಮ್ಮ ಹಿಂದಿನ ಅಧ್ಯಕ್ಷರು ಹಿಂದೆ ಅವರಿಗೆ ನೋಟಿಸ್ ಕೂಡ ಕೊಟ್ಟರ, ಅವ್ರಿಗೆ ಇದೇ ನಡವಳಿಕೆಗಳಿಗೆ ಅವ್ರಿಗೆ ಸರಿಯಾಗಿ ನಡ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ.
ಇನ್ನೂ ಚಾನ್ಸ್ ಕೊಡ್ತೀವಿ, ಇನ್ನೂ ಸುಧಾರಣೆ ಆಗ್ತಾರ ನೋಡ್ತೀವಿ ಅಂತಾರ. ಹಂಗಾರ ಆ ಶಾಲೆಗಳನ್ನೆಲ್ಲ ಟ್ರಸ್ಟಿಗೆ ತಗೋತೀರಿ?
ಹೌದು, ತಗೊಳ್ಳೇಬೇಕು. ಯಾರ್ದದು? ಯಾರ ಹೆಸರಲ್ಲಿದೆ? ಸಮಾಜದಿಂದ ಆಗಿದ್ದದು ಅಲ್ರಿ. ಗುರುಗಳು ಯಾವ ಸಮಾಜ ಅಂತ ಮಾಡಿದ್ವಿ? ಪಂಚಮಸಾಲಿ ಸಮಾಜ ಅಂತ ಮಾಡಿದ್ವಿ, ಏನ್ ಬೇರೆ ಧರ್ಮದವ್ರು ಅಂತ ಮಾಡಿದ್ವಿ? ವೈಯಕ್ತಿಕ ಮಾಡ್ಕೊಂಡ್ರೆ ಅವರು ಅದೇ ದುಡ್ಡು ಎಲ್ಲಿ ಬಂತು? ಇಂದ ಅದೇ 2D 2C understanding ಆತಲ್ಲ ಅಲ್ಲಿ. ಇದೇ ಬಸವನಗೌಡರ ಜೊತೆಗೆ ಸ್ವಾತಂತ್ರ್ಯ ಉದ್ಯಾನದ ನಾ ತಿರಸ್ಕಾರ ಮಾಡಿ ಬಂದ ಅವತ್ತ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿ ನಮಗ್ ಕೊಡುವಂಥದ್ದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ನಾನು ತಿರಸ್ಕಾರ ಮಾಡಿ ಬಂದೆ. ಮುಂದೆ ಇವರು ಕೂಡ ತಿರಸ್ಕಾರ ಮಾಡಿದ್ರಲ್ಲ ಬೆಳಗಾವದಲ್ಲಿ ನಾವು ಸಭೆ ಸೇರಿದಾಗ ಗುರುಗಳು ಹರಿದಾಕ್ಯಾರ ಅದನ್ನ ಆದೇಶ ಪತ್ರ. ಇವತ್ತೇನು 2D ಕೊಟ್ಟಿನಿ, 2D ಕೊಟ್ಟಿನಿ, 2C ಕೊಟ್ಟಿನಿ ಅಂತ ಹೇಳ್ತಾರಲ್ಲ, ಯಾರು ನಮ್ಗೆ 2D 2C ಒಂದು ಸರ್ಟಿಫಿಕೇಟ್ ಸಿಗುತ್ತಾ?
ಅಲ್ಲ, ಗುರುಗಳು ಆಸ್ತಿ ಮಾಡ್ಕೊಂಡು ಎಷ್ಟು ವರ್ಷ ಆಯ್ತು?
ಈಗ ನಮ್ ಗಮನಕ್ಕೆ ಬರ್ತಾ ಇದಾವ ಒಂದೊಂದು, ಇನ್ನೂ ಬರ್ತಾ ಇದೀವಿ, ತೆಗಿತಾ ಇದೀವಿ, ಇನ್ನೂ ಬಹಳಷ್ಟು ನಾವು ಅದು ಸಂದರ್ಭ ಬಂದ್ರೆ ನಾನು ಹೇಳ್ತೀನಿ, ಎಲ್ಲ ವಿವರವಾಗಿ ಹೇಳ್ತೀನಿ ನಿಮ್ಗೆ ಎಲ್ಲ.
ಏನ್ ಒಪ್ಪಂದ ಆಯ್ತು ಸರ್?
ಯಾವುದು?
ಫ್ರೀಡಂ ಪಾರ್ಕ್ ಅಲ್ಲಿ
ಹೌದು, ಡೀಲೇ ಅದು. ಯಾರನ್ನ ತಿರಸ್ಕಾರ ಮಾಡಿ ಬಂದಿನಲ್ರಿ ಅವತ್ತೇ ನಾನು.
ಅಲ್ಲ, ಟ್ರಸ್ಟ್ ಸುಮ್ಮನೆ ನೀವು ವೈಯಕ್ತಿಕವಾಗಿ ತಿರಸ್ಕಾರ ಮಾಡ್ರಿ, ನಿಮ್ ಟ್ರಸ್ಟ್ ಏನಾದ್ರು ತಿರಸ್ಕಾರ ಮಾಡಿತ್ತ ಅವಾಗ?
ಅವನ ಯಾರು ಅವಾಗ ಎಲ್ಲರೂ ಸೇರಿ ನಾವು ತಿರಸ್ಕಾರ ಮಾಡಿದೀವಿ.
ಸರ್, ತಿರಸ್ಕಾರ ಮಾಡಿದ್ರೆ ಇವ್ರು ಒಪ್ಕೊಂಡ್ರೆ ನೀವ್ ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ? ಸ್ವಾಮೀಜಿಗಳ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ? ನೀವು ಡೀಲ್ ಅಂತ
ಮುಂದೆ ಕೇಳಿ, ಹಿರಿಯರಾದಂತ AB ಪಾಟೀಲ್ರು ಅವ್ರಿಗೆ ತಿಳಿಸಿ ಹೇಳಿದ್ರು, ಬೆಳಗಾಂದಲ್ಲಿ ಒಂದು ಸಭೆ ಆಗತ್ತೆ, ಸಭೆ ಆದ ಮೇಲೆ ಅವರು ತಿಳುವಳಿಕೆ ಬಂದ ಮೇಲೆ ಅವರು ಅದನ್ನ ತಿರಸ್ಕಾರ ಮಾಡಿದ್ರು, ಅವರು ಅದಾರಲ್ಲ. ಇವತ್ತು ಮತ್ತೆ ಹೇಳ್ತಾರ 2D ಕೊಟ್ಬಿಡ್ರಿ, 2C ಕೊಟ್ಟು. ಮತ್ತೆ ಇವ್ರು ಸ್ಟ್ಯಾಂಡ್ ಏನ್ರಿ? ಇವರು 2A ಅಂತೇಳಿ 3-4 ವರ್ಷಗಳ ಕಾಲ ಹೋರಾಟ ಮಾಡಿದ್ದು. ಇದೇ ಬೆಳಗಾವಿ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ತಮಗ್ ಗೊತ್ತಿದೆ ಏನಾಯ್ತು. ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿಸಿ ನಮ್ಮ ಸಮುದಾಯದವ್ರನ್ನ ಹೊಡೆಸ್ಲಿಲ್ಲ. ಯಾರು ಹೊಡೆಸಿದ್ರು? ಇವರೇ. ಇವರೇ. ನನ್ನ ಕಡೆ ವಿಡಿಯೋಗಳದಾವು. ಸಂದರ್ಭ ಬಂದಿದೆ, ಸಾಕ್ಷಿ ಸಮೇತ ನಾವು ಬರ್ತೀವಿ, ಖಂಡಿತವಾಗಿ ನಿಮಗೆ ಹೇಳ್ತೀವಿ.
ಯಾವುದು ಕೆಲವಷ್ಟು ವಿಚಾರ ನೋಡ್ರಿ, ಎಲ್ಲವೂ ಬಹಿರಂಗವಾಗಿ ಚರ್ಚೆ ಮಾಡಕ್ ಆಗೋದಿಲ್ಲ. ತಮಗೂ ಗೊತ್ತಿದೆ, ಒಂದು ಸಮುದಾಯ ಗುರುಗಳು ಮಾಡಿದ ಮೇಲೆ ಕೆಲವಷ್ಟು ವಿಚಾರಗಳನ್ನ ನಾವು ಆಂತರಿಕವಾಗಿ ಕೂಡ ಚರ್ಚೆ ಮಾಡಬೇಕಾಗತ್ತೆ, ಆಂತರಿಕವಾಗಿ ಚರ್ಚೆ ಮಾಡಬೇಕಾಗತ್ತೆ.
ನಾನು ಆಗಲ್ ಕಾಶಪ್ಪನವ್ರು ಸರ್,
ಅದು ಆಗಿದೆ ಸರ್, ಅದು ಏನ್ ಹೇಳ್ಬೇಕು ಹೇಳಿದೀವಿ. ಅದೇ ಹೇಳಿದ್ನಲ್ಲ, ನಮ್ಮ ಹಿರಿಯರಂತ AB ಪಾಟೀಲ್ರು ಅದ್ರ ಜವಾಬ್ದಾರಿ ತಗೊಂಡ್ರು. ಅವಾಗ ತಗೊಂಡು ಅವ್ರಿಗೆ ಸಮಜಾಯಿಸಿದ ಮೇಲೆ ಅವರು ಕೂಡ ನಮ್ಮ ಜೊತೆಗೆ ಬಂದು ಆ ಮೀಸಲಾತಿ 2D 2C ಅನ್ನು ತಿರಸ್ಕಾರ ಮಾಡಿದ್ರು.
ಅಲ್ರಿ ಕಾಶಪ್ಪನವ್ರೆ, ಇಷ್ಟೆಲ್ಲ ಆದ್ಮೇಲೆ ಆ ಮಠಾಧೀಶರು ನಿಮ್ ಸಮಾಜಕ್ಕೆ ಬೇಕಾ?
ನಾನು ಅವಾಗ ಒಂದು ಕಾಶಪ್ಪನವ್ರು ಸರ್
ನೀವೇ ಹೇಳ್ತಾ ಇದ್ದೀರಿ ಒಬ್ಬ ಮಠಾಧೀಶರಾಗಿದ್ದು ವೈಯಕ್ತಿಕ ಮಾಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿವರೆಗೂ ಆ ಒಂದು ಹೋರಾಟ ಬಿಟ್ಟರೆ ಏನಾದ್ರೂ ನಿಮ್ಮ ಶೈಕ್ಷಣಿಕವಾಗಿ ಸಂಘಟನಾತ್ಮಕವಾಗಿ ಏನಾದ್ರೂ ಮಾಡಿದಾರೆ ನಿಮ್ಮ ಸ್ವಾಮೀಜಿಗಳು? ಮತ್ತೆ ಅಂತ ಸ್ವಾಮೀಜಿ ನಿಮ್ಮ ಸಮಾಜಕ್ಕೆ ಯಾಕೆ ಬೇಕು?
ಅದಕ್ಕೆ ಈ ಹಿರಿಯರೆಲ್ಲ ಕೂಡ್ತಾ ಇದ್ದೀವಿ, ಚರ್ಚೆ ಮಾಡಿ ಅದಕ್ಕೆ ನಿರ್ಧಾರ ಮಾಡಿ ಹೇಳ್ತೀವಿ.
ಮೀನಾಮೇಷ ಈಗ ಸಮಾಜದ
ಅಲ್ಲ, ಮೀನಾಮೇಷ ಪ್ರಶ್ನೆನೇ ಇಲ್ಲ. ನಾವೆಲ್ಲ ಹಿರಿಯರು ಕೂಡ್ಕೊಂಡು ಚರ್ಚೆ ಮಾಡಿ ಒಂದು ನಿರ್ಧಾರ ತಮ್ಗೆ ತಿಳಿಸ್ತೀವಿ, ಶೀಘ್ರದಲ್ಲೇ ತಿಳಿಸ್ತೀವಿ.
ಅಲ್ಲ, ಇದನ್ನೆಲ್ಲ ನೋಡಾಕತ್ರ ಒಟ್ಟು ಸ್ವಾಮೀಜಿಗಳ ಟ್ರಸ್ಟ್ ಹೆದರಾಕತೈತೆ ಅಂತ
ಇದು ನಿಮ್ಮ ವೈಯಕ್ತಿಕವಾದ ಅಭಿಪ್ರಾಯ.
ನೋಡ್ರಿ, ಮಾಡಬೇಕು ಅಂತ ಉದ್ದೇಶದಿಂದ ಬಂದಂತದ್ದು ಹೋರಾಟ ಅಲ್ಲ ಅದು. ಅವತ್ ನಾವು 5 ಲಕ್ಷ ಜನ ಸೇರಿದ್ವಿ ಇದೇ ಸುವರ್ಣಸೌಧ ಮುತ್ತಿಗೆ ಹಾಕ್ಬೇಕು ಅಂತೇಳಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ. ಅವಾಗ ನಾವು ಇದೇ 5-6 ಮಂದಿ ಏನು ಮುಖಂಡರಿದ್ವಲ್ಲ, ನಾವು CC ಪಾಟೀಲರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಮತ್ತು ನಮ್ಮ ಶಿವಶಂಕರ್ ಅವರು ಇರ್ಬೋದು, ಎಲ್ಲರೂ ಹೋದಾಗ ಏನ್ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು.
ಯಾರು ಸ್ವಾಮೀಜಿ ಗಲಾಟೆ ಮಾಡ್ತಾರೆ?
ಹೌದು, ಸ್ವಾಮೀಜಿ ಮತ್ತು ಇಲ್ಲದಲ್ಲ ನಾಯಕರು, ಅಗ್ರಗಣ್ಯ ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ನಾಯಕ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೊಡೆಸಿದ್ದು ಅಂತಂದು ಹೇಳ್ಯಾರ ಮೊನ್ನೆ.
ರೀ. ಅವ್ರು ಹೇಳ್ತಾರ್ರಿ, ನನ್ನ ಕಡೆ ಇರೋದವು, ಇವ್ರ ಕಡೆ ವಿಡಿಯೋ ಅದಾವು. ಕೋರ್ಟಿಗೆ ಹೋದ್ರಲ್ಲ, ಮತ್ತೆ ಏನಾಯ್ತು ಇವ್ರಿಗೆ? ಕೋರ್ಟಿಗೆ ಹೋದ್ರು, ಕೋರ್ಟಿಂದ ಪರ್ಮಿಷನ್ ತಗೊಂಡ್ ಬಂದ್ರು. ಏನೇನ್ ಮಾಡಿಲ್ಲ. ಚಪ್ಪಲ್ ತೂರ್ಕೊಂಡು ತಾವೇ ಅದಕ್ಕೆ ಬಡಿಸ್ಕೊಂಡು ಚಪ್ಪಲ್ ತೂರಿದ್ರು ಅಂತ ಹೇಳಿದ್ರು. ಕಲ್ ತೂರ್ಕೊಂಡು ತಾವೇ ಹೊಡೆದ ತಲೆಗೆ. ಅವು ವಿಡಿಯೋದವು ನಮ್ಮ ಹತ್ರ, ಸಂದರ್ಭದ ಬಿಡುಗಡೆ ಮಾಡ್ತೀವಿ ನಾವು.
ಅಲ್ಲ, ಈಗ ಸಮಾಜ ಈಗ 2A
ಸರ್ 2D 2C ಎಷ್ಟು ತಗೊಂಡ್ರು ಸರ್? ಡೀಲ್ ಎಷ್ಟಕ್ಕೆ ಆಗ್ತಾರ ಅದು?
ಯಾವ್ದು ಅದು? ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೇಳ್ರಿ, ಅವ್ರಿಗೆ ಯತ್ನಾಳ್ ಕೇಳ್ರಿ, ಎಷ್ಟಕ್ಕೆ ಡೀಲ್ ಆತು ಏನಾತು
ಅಲ್ಲ ಈಗ ಸಮಾಜ ಡೀಲ್ ಮಾಡಿದ್ದವರು ಅವ್ರೇ ಕೇಳ್ತಾರೆ, ನಿಮಗ್ ಗೊತ್ತಿರುತ್ತೆ.
ಅಲ್ಲ. ಅವತ್ತು ಬಹಳ ಸ್ಪಷ್ಟವಾಗಿ ನಾನು ತಿರಸ್ಕಾರ ಮಾಡಿದೆ. ಯಾಕಂತಂದ್ರ ಅಲ್ಲಿ ಏನೋ ಒಂದು ಗೊಂದಲ ಆಗಿದೆ ಅನ್ನೋದು ನನಗೆ ಕಂಡು ಬಂದಲ್ಲೇ ನಾನು ತಿರಸ್ಕಾರ ಮಾಡಿ ಬಂದಿದ್ದೆ. ಹೌದು, ಅದ ಅಷ್ಟೇ ಡೀಲ್ ಆಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಒಪ್ಕೊಂಡ್ರು ಅಂತ. ಈಗ ನೋಡಿ, 2A ಅಂತ ನಾವು ಹೋರಾಟ ಮಾಡಿದ್ವಿ 3 ವರ್ಷ. 2A ಅಂತ ಹೋರಾಟ ಮಾಡಿದಾಗ ನಮಗಿದ್ದಂಥದ್ದು 3B, 5% ನಮ್ ಮೀಸಲಾತಿ ಐತಿ. ಅದಕ್ಕೇನು ಅಲ್ಲಿ 4% ಅಲ್ಪಸಂಖ್ಯಾತರದ್ದು ಮೀಸಲಾತಿ ಕಿತ್ತಿ, ಇಲ್ಲಿ 2% ಒಕ್ಕಲಿಗರಿಗೆ 2% ಪಂಚಮಸಾಲರಿಗೆ. ಅಂದ್ರೆ ಪಂಚಮಸಾಲರಲ್ಲ, ಅದರಲ್ಲಿ ಅನಾಥ ಜಾತಿಗಳನ್ನು ಮತ್ತೆ ಸೇರ್ಸ್ಯಾರ ನಮ್ಮದ್ರೊಳಗ. ನಿಮ್ಗೆ ವಿಚಿತ್ರ ಅಂದ್ರ ಅದು ಆದೇಶ ಕಾಪಿ ಓದಿರೋ ಇಲ್ಲೋ ಗೊತ್ತಿಲ್ಲ, ಅನಾಥ ಜಾತಿಗಳಂತ. ಅಂದ್ರೆ ನಾವು ಅನಾಥ ಜಾತಿ ಒಳಗೆ ಬಂದಂತವ್ರು ಅನ್ನಂಗಾತಲ್ಲ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷದವ್ರಿಗೆ ನಾವು ಅನಾಥ ಜಾತಿಗಳ ಜೊತೆಗೆ ನಮ್ಮನ್ನು ಸೇರ್ಸ್ಯಾರ.
ಅಲ್ಲ, ಈಗ ನೀವು
ಬರೇ 30-40 ಪಂಗಡಗಳು ಅಷ್ಟೇ ಇದ್ದು ಲಿಂಗಾಯತರದ್ರಲ್ಲಿ, ವೀರಶೈವ ಏನು ತ್ರಿಬೀದಲ್ಲಿ ವೀರಶೈವ ಲಿಂಗಾಯತರು ಅಂತ ಹೇಳಿ ಅದಕ್ಕೆ 54 ಪಂಗಡ ಒಳಪಂಗಡಗಳನ್ನು ಸೇರಿಸಿದ್ದಾರೆ. ಅಲ್ಲ, ಅದನ್ನ ನಾನು ಗಮನಕ್ಕೆ ತರ್ತೀನಿ ನಮ್ಮ ಟ್ರಸ್ಟ್ ಅವ್ರಿಗೆ. ಅಲ್ಲಲ್ಲ, ಅದು ಈಗ ನೋಡ್ರಿ, ಇದು ಒಂದೇ ವಿಷಯ ಅಲ್ಲ, ಇಂಥವು ಇನ್ನೂ 10 ಹಲವಾರು ವಿಷಯಗಳದಾವು. ಅವನ್ನೆಲ್ಲವನ್ನು ಕೂಡಿ ನಾವು ಚರ್ಚೆಯನ್ನು ಮಾಡ್ತೀವಿ. ನಮ್ಮ ಹಿರಿಯರು ಹಿಟ್ ಅಂಡ್ ರನ್ ಅಲ್ಲ, hit and run ಅಲ್ಲ, hit and run ಅಲ್ಲ.
Sir sir sir
ಅದಕ್ಕೆ ಸಮಯ ಸಂದರ್ಭ ಬಂದಾಗ ನಾವು ಉತ್ತರ ಕೊಡ್ತೀವಿ.
sir Kashappanavar sir, sir ಈಗ ತಮ್ಮ ಸಂಘದ ಬೈಲ ಓದಿ ಹೇಳಿದ್ರು, ಮೊದ್ಲಿಗೆ ಹೇಳಿದ್ರು ವೈಯಕ್ತಿಕ ಆಸ್ತಿ ಮಾಡ್ಕೊಳ್ಬಾರ್ದು ಅಂತ.
ಸನ್ಮಾನ್ಯ ಮಾಜಿ ಸಚಿವರಾದಂತಹ ಮುರುಗೇಶ್ ನಿರಾಣಿ ಸಾಹೇಬರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೀನಿ. ಬರ್ರಿ ಸರ್, ದಯವಿಟ್ಟು ಸರ್.
ಸರ್ ಈಗ ತಮ್ಮ ಸಂಘದ ಬೈಲ ಪ್ರಕಾರ ಸರ್ ವೈಯಕ್ತಿಕ ಆಸ್ತಿ ಮಾಡ್ಕೊಳ್ಬಾರ್ದು ಶ್ರೀಗಳು. ಈಗ ಹಣದ ವ್ಯವಹಾರ ನಿಮಗೆ ಗೊತ್ತಿದೆ, ವೈಯಕ್ತಿಕ ಆಸ್ತಿನೇ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಾಕ್ಷಿದ್ರು ಯಾಕೆ ಇನ್ನೂ ಕ್ರಮ ಆಗಿಲ್ಲ ಸರ್?
ಸರ್ ಬರ್ರಿ, ಪ್ಲೀಸ್ ಬರ್ರಿ, ಇಲ್ಲಿ ಬರ್ರಿ ಸರ್. ಅಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಸರ್, ಬರ್ರಿ ಬರ್ರಿ. ಹಾ, ಅಲ್ಲಲ್ಲ, ನಿಮಗೆ ನಾನು ವಿವರವಾಗಿ ಈಗ ನಮ್ಮ ಸಮಾಜದ ಧರ್ಮದರ್ಶಿಗಳು ಹಿರಿಯರು ಬಂದಿದಾರ, ನಾವೆಲ್ಲ ಕೂಡಿದ್ದಿಲ್ಲ, ಕೂಡ್ತೀವಿ. ಆ ಎಲ್ಲ ಏನ ಆಗಿದ್ದ ಘಟನೆಗಳನ್ನ ನಮ್ಮ ಟ್ರಸ್ಟ್ ಮುಂದೆ ಇಡಬೇಕಾಗತ್ತ. ನಾನು ಒಬ್ಬನೇ ನಿರ್ಣಯ ಮಾಡಕ್ ಆಗೋದಿಲ್ಲ, ನಾನು ಒಬ್ಬನೇ ದೊಡ್ಡವನಲ್ಲ, ನಮ್ಮ ಹಿರಿಯರದಾರ, ಅವ್ರ ಮುಂದೆ ನಾನು ಗಮನಕ್ಕೆ ಇಡ್ತೀನಿ. ಅವರೆಲ್ಲರೂ ಕೂಡಿ ಏನ್ ನಿರ್ಣಯ ಮಾಡೋಣ ಅಂತ ಅದನ್ನ ಮಾಡೋಣ.
ಅಲ್ಲ, ಸ್ವಾಮೀಜಿಗಳ ಟ್ರಸ್ಟ್ ಹೆದರಾಗತ್ತೆ ಸ್ವಾಮೀಜಿಗಳಿಗೆ ಇದನ್ನೆಲ್ಲ ನೋಡಿದ್ರೆ ಸ್ವಾಮೀಜಿಗಳ ಟ್ರಸ್ಟ್ ಎದುರಾಗತ್ತೆ
ಸರ್, ಈಗ ಸರ್ ತಾವು ಎತ್ತಿರುವಂತದ್ದು ಬಹಳ ಗಂಭೀರ ಸ್ವರೂಪದ ಆರೋಪ.
ಹೇಳ್ರಿ.
ಸ್ವಾಮೀಜಿಯೊಬ್ಬರು ವೈಯಕ್ತಿಕವಾಗಿ ಟ್ರಸ್ಟ್ಗಳನ್ನ ಮಾಡ್ಕೊಂಡಾರೆ, ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ಕೊಂಡಾರೆ, ಹಣ ಮಾಡ್ಕೊಂಡಾರೆ. ಇಷ್ಟು ನೀವು ಮಾಧ್ಯಮಗಳು ಮುಕ್ತವಾಗಿ ಹೇಳುವಾಗ ಇದೆಲ್ಲ ಸಮಾಜ ಮುಖಂಡರು ತಮ್ಮ ಜೊತೆಗೆ ಅದಾರ. ಈ ಬಗ್ಗೆ ಇದುವರೆಗೆ ಚರ್ಚೆನೇ ಆಗಿಲ್ವೋ ಅಥವಾ ಆದ್ರೂ ಕೂಡ ಗೊತ್ತಿದ್ದು ಸುಮ್ಮನೆ ಇದ್ರು ತಾವೆಲ್ಲ?
ಸುಮ್ಮಂತರೂ ಇಲ್ಲ, ಅದಕ್ಕೆ ನಮ್ಮ ಹಿರಿಯರು ನೋಟಿಸ್ ಕೊಟ್ಟಿದ್ರು ಅವರಿಗೆ. ಇವೆಲ್ಲ ಗೊತ್ತಾಗಿ ಅವ್ರಿಗೆ ನೋಟಿಸ್ ಕಟ್ಟಿದ್ರು.
ಸರ್ ನೋಟಿಸ್ ಕೊಟ್ಟಿದ್ದು ಹೇಳಿಕೆ ಸರ್, ಅವತ್ತು ಹೇಳಿಕೆ ಕೊಟ್ಟಾರಂತ ನೋಟಿಸ್ ಕೊಟ್ಟಿರೋದು.
ನೋಟಿಸ್ ಕೊಟ್ಟಿದ್ದು ಉತ್ತರ ಕೊಟ್ಟಾರ.
ಈ ವಿಚಾರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಸರ್, ಈ ಡೀಲ್ ವಿಚಾರಕ್ಕೆ.
ಯಾವುದು
ಮತ್ತು
ನೋಡ್ರಿ, ಇದು ಈಗಾಗಿರುವಂತದ್ದಲ್ಲ. ಹಿಂದೆ ಒಂದು ಇದೇ ರೀತಿ ನಡೆದಂತ ಸಂದರ್ಭದಲ್ಲಿ ಅವರು ನಮ್ಮ ಟ್ರಸ್ಟ್ ಧರ್ಮದರ್ಶಿಗಳು ಅವ್ರಿಗೊಂದು ನಮ್ಮ ಅಧ್ಯಕ್ಷರು ಒಂದು ನೋಟಿಸ್ ಕೊಟ್ಟಿದ್ರು, ಅದನ್ನ ಹೇಳ್ತಾ ಇದ್ದೀನಿ. ಇವಾಗ ನಾವು ಒಂದು ಚರ್ಚೆ ಮಾಡಿ ಮುಂದೆ ಏನ್ ಮಾಡ್ಬೇಕು ಅಂತ ಈಗ ಹೇಳಿದೀವಲ್ಲ
ಸರ್, ಈಗ ಡೀಲ್ ವಿಚಾರ, ವೈಯಕ್ತಿಕ ಆಸ್ತಿ ವಿಚಾರ ಕೇವಲ ಕಾಶಪ್ಪನವ್ರಿಗೆ ಅಷ್ಟೇ ಗೊತ್ತಿತ್ತಾ ಅಥವಾ ಸಮಾಜಕ್ಕೂ ಗೊತ್ತಿತ್ತ?
ನೋಡ್ರಿ, ಕೆಲವಷ್ಟು ಮಂದಿ ಗೊತ್ತಿರೋದು ಗೊತ್ತಿರಾರ್ದಂಗೆ ಇರ್ಬೋದು. ನನಗ್ ಗೊತ್ತಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ಸರ್
ಅಲ್ಲ, ಇತ್ತಿತ್ಲ ಒಂದ್ ನಿಮಿಷ,
ಅದನ್ನೇ ಚರ್ಚೆ ಮಾಡ್ತೀವಿ.
ಇತ್ತಿತ್ಲಾಗ ಗೊತ್ತಾಗಿದೆ ಈಗ ಅದು.
ಅಲ್ಲ, ಅದನ್ನೇ ಚರ್ಚೆ ಮಾಡ್ತೀವ್ರಿ. ಸಮಯ ಬೇಕಲ್ಲ, ಎಲ್ಲರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡ್ಬೇಕಾಗತ್ತ. ನಾನೊಬ್ಬನೇ ನಿರ್ಣಯ ಮಾಡಕ್ ಆಗುದಿಲ್ಲ, ಅದನ್ನು ಅರ್ಥ ಮಾಡ್ಕೊಡ್ರಿ ತಾವು.
ಸರ್, ಒಂದು ಶಿಕ್ಷಣ ಸಂಸ್ಥೆ ಆಗ್ಬೇಕು ಅಂದ್ರ ಒಂದ್ ವರ್ಷಕ್ಕೆ ಒಂದ್ ದಿನದ ಮಾತು ಒಂದ್ ದಿನಕ್ಕಂತೂ ಆಗಂಗಿಲ್ಲ ಸರ್. 5-6 ವರ್ಷಗಳ ಪ್ರೊಸೀಡಿಂಗ್ ಆಗ್ತದೆ ಸರ್. ನಿಮ್ಗೆ ಏನ್ ಗೊತ್ತಾಗಲ್ವಾ ಅಥವಾ ಹಿಂಗ್ ಹೆಂಗ್ ಸರ್?
ಅದು ಇತ್ತಿತ್ಲಾಗ ಗೊತ್ತಾಗಿದೆ.
ಇತ್ತಿತ್ಲಾಗ್ ಗೊತ್ತಾಗಿದೆ ಅಂತ ಅದನ್ನು ಹೇಳ್ತಾ ಇದ್ದೀನಲ್ಲ ನನಗೆ.
ಅಲ್ಲ ಸರ್, 2D ನಡೆದ ಮೂರು ವರ್ಷ ಆಯ್ತು.
ಅಲ್ಲಲ್ಲ, 2D 2C ನಡೆದು, ಇದು 2A ನಡೆದು 4 ವರ್ಷ ಆಯ್ತು ಬಿಡ್ರಿ.
ಮತ್ತ ಅವಾಗ ಡೀಲ್ ಆಗಿತ್ತಲ್ಲ ಸರ್,
ಯಾವ್ದು ಡೀಲ್? ಡೀಲ್ ಯಾವಾಗಾಯ್ತು ನಿಮ್ಗೆ ಗೊತ್ತಿದೆ. ಡೀಲ್ ಯಾವಾಗಾಯ್ತು? ಫ್ರೀಡಂ ಪಾರ್ಕ್ ನಲ್ಲಿ ಆಗೈತಿ. ಫ್ರೀಡಂ ಪಾರ್ಕ್ ನಾಗ ಆಗೈತಿ, ಆಗಿ 2 ವರ್ಷ ಆಯ್ತು.
ಮತ್ತ ಅವಾಗ ಗಮನಕ್ಕೆ ತಂದಿಲ್ಲ ಸರ್.
ಯಾವುದು ಗೊತ್ತೈತಿ, ಗೊತ್ತೈತಿ ನಮ್ಗೆ. ಆದ್ರೆ ಸಂದರ್ಭ ಬರ್ಬೇಕಲ್ಲ, ಅದಕ್ಕೆ ಸಂದರ್ಭ ಬಂದಿದೆ. ಈಗ ಸಂದರ್ಭ ಬಂದಿದೆ, ಸಾಕ್ಷಿ ಸಮೇತ ನಾವು ಬರ್ತೀವಿ, ಖಂಡಿತವಾಗಿ ನಿಮಗೆ ಹೇಳ್ತೀವಿ.